ಇವತ್ತು ಬಂಗಾರಪೇಟೆಯಲ್ಲಿ ನೀವೆಲ್ಲ ಕೂಡ ಅದೃಷ್ಟವಂತರು. ಯಾಕಂದ್ರೆ ಪ್ರಪ್ರಥಮವಾಗಿ ಇವತ್ತು ನಮ್ಮ ನಿಖಿಲ್ರವರು ಈ ಒಂದು ಕಾರ್ಯಕ್ರಮನ ಪಕ್ಷದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ನೋಂದಣಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಬಹಳ ಅದೃಷ್ಟವಂತರು ನೀವೆಲ್ಲ ಕೂಡ. ಇವತ್ತು ಇದರ ಮೂಲ ಉದ್ದೇಶ ಈಗಾಗಲೇ ನಮ್ಮ ಹರೀಶ್ ಅವರು ಬಹಳ ಚೆನ್ನಾಗಿ ಹೇಳಿದರು, ಎಲ್ಲ ವಿಷಯಗಳನ್ನು ಕೂಡ ಹೇಳಿದರು. ಬಹಳ ಸಂತೋಷ ಆಯಿತು ನನಗೆ. ಮುಂದಕ್ಕೆ ನಮ್ಮ ಪಕ್ಷವನ್ನ ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲಿ ಗೆಲ್ಲಿಸಬೇಕು, ಬಿಜೆಪಿ ಜೊತೆಯಲ್ಲಿ ನಾವು ಅವರು ಕೂಡ್ಕೊಂಡು ಸರ್ಕಾರ ಮಾಡಬೇಕು ಅನ್ನುವ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಕೂಡ ಇಲ್ಲಿ ನೂರಕ್ಕೆ ನೂರರಷ್ಟು ಕೂಡ ಸರ್ಕಾರ ಮಾಡ್ತೇವೆ, ಅದರಲ್ಲಿ ಯಾವುದೇ ಒಂದು ಸಂದೇಹವಿಲ್ಲ ನಿಮಗೆ. ಅಷ್ಟೇ ಅಲ್ಲ, ಮುಂದೆ ನಮ್ಮ ಬರುವ ತಾಲ್ಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಮುನ್ಸಿಪಾಲ್ಟಿ, ಗ್ರಾಮ ಪಂಚಾಯಿತಿ ಎಲ್ಲ ಚುನಾವಣೆಗಳಲ್ಲಿ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿ ಸಹಾಯ ಆಗುತ್ತದೆ. ಆ ಒಂದು ದೆಸೆಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನಿಜವಾಗಲೂ ಕೂಡ ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ, ಬಹಳ ಸಂತೋಷ. ನಾನು ನಿಖಿಲ್ರವ್ರನ್ನು ನಮ್ಮ ಕುಮಾರಣ್ಣವರನ್ನು ಅಭಿನಂದಿಸುತ್ತೇನೆ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇರೋದಕ್ಕೆ.
ನೋವಾಗುತ್ತದೆ. ನೂರು ಕೋಟಿ ರೂಪಾಯಿ ಬಂದಿದೆ ಸೆಂಟ್ರಲ್, ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟ್ ಐವತ್ತು ಕೋಟಿ ಕೊಡಿಸೋದಕ್ಕೆ ಕುಮಾರಣ್ಣವರು ಕಾರಣ. ಅವರನ್ನು ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲೇ. ಮತ್ತೆ ಸ- ರಾಜ್ಯ ಸರ್ಕಾರ ಬ- ಕೆಲವು ಕೊಟ್ಟಿದೆ, ಅದನ್ನ ಖರ್ಚು ಮಾಡೋದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ರಾಜ್ಯ ಸರ್ಕಾರಕ್ಕೆ. ಇವತ್ತು ನೂರು ಕೋಟಿ ಬಂದಿದ್ರು ಸಹಿತ ಒಂದು ಹತ್ತು ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡೋದಕ್ಕೆ ಅವರಿಗೆ ಆ, ಆ, ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಆಗೋದಿಲ್ಲ ಖರ್ಚು ಮಾಡೋದಕ್ಕೆ, ಎಲ್ಲ ದುಡ್ಡು ವಾಪಸ್ ಹೋಗುತ್ತದೆ. ಸರಿಯಾಗಿ ಮಾಡ್ತಾ ಇಲ್ಲ, ರೂಪುರೇಷೆಗಳು ಸರಿಯಿಲ್ಲ, ಅಲ್ಲಿ ಪಹಣಿಗಳಿಲ್ಲ, ಮಾವು ಅಂತೂ ಬಿದ್ದೇ ಇಲ್ಲ, ಬಹಳ ಬ- ತಪ್ಪುಗಳಿವೆ. ಆದ್ದರಿಂದ ಮಾನ್ಯ ಇವತ್ತು ಸ- ರಾಜ್ಯ ಸರ್ಕಾರಕ್ಕೆ ನಾನು ನಿವೇದನೆ ಮಾಡ್ತೀನಿ, ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೇನೆ, ಆದಷ್ಟು ಬೇಗ ಅದನ್ನು ಸರಿಪಡಿಸಿ ರೈತರಿಗೆ ಏನು ನೂರು ಕೋಟಿ ರೂಪಾಯಿ ಬಂದಿದೆ ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಆ, ನೀವು ಮಾ- ಮಾಧ್ಯಮದ ಮಿತ್ರರ ಮುಖಾಂತರ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇದುವರೆಗೂ ಕೂಡ ಎರಡು ವರ್ಷ ಆಯಿತು, ಒಂದು ಮನೆ ಹಂಚಿಲ್ಲ. ಇಂಥ ಸರ್ಕಾರವನ್ನು ಕಟ್ಕೊಂಡು ಏನ್ ಮಾಡ್ತೀರಿ? ಬಹುಶಃ ಅವ್ರಿಗೂ ಗೊತ್ತು ಮುಂದಿನ ದಿವಸಗಳಲ್ಲಿ ಏನು ಪರಿಸ್ಥಿತಿ ಆಗುತ್ತೆ ಅಂತ. ಸಂತು ನನಗೆ ಎಷ್ಟು ನೋವಾಗುತ್ತದೆ, ಶಾಸಕನಾಗಿ ನೋವಾಗುತ್ತದೆ ಹೇಳ್ಕೊಳ್ಳೋದಕ್ಕೆ. ಎರಡು ಕಳೆದ ಎರಡು ವರ್ಷಗಳಿಂದ ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಿಲ್ಲ, ಶೂನ್ಯ, ಜೀರೋ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮ ಮಿತ್ರರು ನಿಮಗೆಲ್ಲ ಗೊತ್ತಿದೆ, ಜನತೆಗೂ ಗೊತ್ತಿದೆ. ಆದ್ದರಿಂದ ಇವತ್ತು ಈ ಒಂದು ಸರ್ಕಾರ ಹೋಗಬೇಕು. ಮುಂದಿನ ದಿವಸಗಳಲ್ಲಿ ಕುಮಾರಣ್ಣ ನೇತೃತ್ವದಲ್ಲಿ.
ಜನರೊಂದಿಗೆ ಜನತಾದಳ ಅನ್ನೋ ಕಾರ್ಯಕ್ರಮ ಅಣ್ಣ, ನಮಗೆ ನಮ್ಮ ಮಲ್ಲೇಶ್ ಅಣ್ಣವ್ರು ಹೇಳಿದಾಗ ಎಲ್ಲ ದೊಡ್ಡ ದೊಡ್ಡ ನಾಯಕರು ನಮ್ಗೆ ಅಷ್ಟು ಟೈಮ್ ಸಿಗಲಿಲ್ಲ. ಏನೀಗ ನೀವು ಯುವಕರು ಈ ಪಕ್ಷದ ಅಧ್ಯಕ್ಷತೆಯನ್ನು ತಗೊಂಡು ಈಗ ನೀವು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಮಾಡ್ತಾ ಇದ್ದೀರೋ, ಅದೇ ರೀತಿ ಈ ಬಂಗಾರಪೇಟೆಯಲ್ಲಿ ಎಲ್ಲ ಯುವ ಮುಖಂಡರು ಎಲ್ಲ ನಮ್ಮ ಯುವಕರೇ ಸೇರಿ ಇವತ್ತು ಈ ಒಂದು ಇಷ್ಟು ಮಟ್ಟಿಗೆ ಜನನ ನಾವು ಸೇರಿಸಿದ್ದೀರಿ. ಅದೇ ರೀತಿ ಏನಿವತ್ತು ವರ್ಕಿಂಗ್ ಡೇ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಯುವಕ ಮಿತ್ರರೆಲ್ಲ ಬೇಜಾರು ಬಿದ್ದರು. ಭಾನುವಾರ ದಿನ ಆಗಿದ್ರೆ ನಾವು ಇನ್ನೂ ಹೆಚ್ಚಿಗೆ ಸೇರ್ಬೋದಾಗಿತ್ತು ಅಂತೇಳಿ ನಾವು ನಿಮ್ಮಲ್ಲಿ ಕೇಳೋದು ಒಂದೇ ಒಂದು ವಿಚಾರ ಅಷ್ಟೇ. ನಮಗೆ ಈಗ ಏನು ಕೋಲಾರ ಜಿಲ್ಲೆಗೆ ನಮ್ಮ ಮಲ್ಲೇಶ್ ಅಣ್ಣವ್ರು ಸಂಸದರಾಗಿದ್ದಾರೋ ಅವ್ರು ಇನ್ನೂ ಮೂವತ್ತು ವರ್ಷಗಳ ಕಾಲ ಸಂಸದರಾಗಿರ್ಬೇಕಂದ್ರೆ ಈಗೇನು ಕುಮಾರಣ್ಣವರು ನಮ್ಮ ದೇಶದ ಕೈಗಾರಿಕಾ ಸಚಿವರಾಗಿದ್ದಾರೆ. ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದಿಂದ ಪ್ರತಿದಿನ ಹದಿನೈದು ಸಾವಿರ ಜನ ಡೈಲಿ ಟ್ರಾವೆಲರ್ ಮಾಡ್ತಾ ಇದ್ದಾರೆ. ಆದ್ರಿಂದ ತಾವು ಕುಮಾರಣ್ಣವ್ರಿಗೆ ಹೇಳಿ, ಬೇರೆ ನಮ್ಮ ಮಲ್ಲೇಶ್ ಅಣ್ಣವ್ರು ಏನೂ ಮಾಡೋದು ಬೇಡ, ಒಂದೇ ಒಂದು ಸಣ್ಣ ಕೈಗಾರಿಕಾನ ನೀವು ಇಲ್ಲಿ ಸ್ಥಾಪನೆ ಕೋಲಾರ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡೋದಕ್ಕೆ ಒತ್ತು ಕೊಟ್ರೆ ಮುಂದಿನ ದಿನಗಳಲ್ಲಿ ನಾವು ಈ ಜಿಲ್ಲೆಯಿಂದ ಕಡಾಖಂಡಿತವಾಗಿ ನಾಲ್ಕರಿಂದ ಐದು ಜನ ಎಂ ಎಲ್ ಎಗಳನ್ನ ನಾವು ವಿಧಾನಸಭೆಗೆ ಕಳ್ಸಿಕೊಡ್ತೀವಿ ಅನ್ನೋ ಮಾತನ್ನ ತಮಗೆ ಹೇಳ್ತಾ ಇದ್ದೀರಿ. ದಯವಿಟ್ಟು ಆದ್ರಿಂದ ತಾವು ಏನೇ ಮಾಡಿದ್ರು ಅಣ್ಣ ನಿಖಿಲಣ್ಣ, ಏನೇ ಮಾಡೋದು ಕುಮಾರಣ್ಣ ಅವ್ರಿಗೆ ತಾವು ಮನವಿ ಮಾಡಿ ಒಂದೇ ಒಂದು ಕೈಗಾರಿಕೆ, ಒಂದು ಹತ್ತು ಸಾವಿರ ಜನಕ್ಕೆ ಉದ್ಯೋಗ ಕೊಡುವಂತ ಒಂದು ಕೈಗಾರಿಕೆನ ಸ್ಥಾಪನೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಜೆ ಡಿ ಎಸ್.
ಹೆಣ್ಣು ಮಕ್ಕಳಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟು ಹೆಣ್ಣು ಮಕ್ಕಳಿಗೆ ನಿಲ್ತಕ್ಕಂಥ ಒಂದು ಭರವಸೆಯ ನಾಯಕನಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನ್ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತೊಂಬತ್ತಾರನೇ ಇಸ್ವಿನಲ್ಲಿ ಒಂದು ಕನಸನ್ನ ಇಟ್ಕೊಂಡಿದ್ರು. ಅತಿ ಹೆಚ್ಚು ಮಹಿಳೆಯರನ್ನ ಒಂದ್ ಕಡೆ ವಿಧಾನಸಭೆ, ಇನ್ನೊಂದ್ ಕಡೆ ಪಾರ್ಲಿಮೆಂಟ್ ಹೌಸ್ನಲ್ಲಿ ಕಾಣಬೇಕು ಅಂತಕ್ಕಂಥದ್ನ ಅವರ ಬಯಕೆ ಏನಾಗಿತ್ತು, ಅವರು ಅಂದು ತಗೊಂಡಂತ ಕೆಲವೊಂದಷ್ಟು ತೀರ್ಮಾನಗಳು ಒಂದ್ ಕಡೆ ರಾಜ್ಯಸಭೆಯಲ್ಲಿ ಬಿಲ್ ಪಾಸ್ ಆಯ್ತು, ಆದ್ರೆ ಪಾರ್ಲಿಮೆಂಟ್ ಅಲ್ಲಿ ಅವ್ರಿಗೆ ನಂಬರ್ಸ್ ಇರ್ಲಿಲ್ಲ, ಹಾಗಾಗಿ ಬಿಲ್ ಬಿದೋಯ್ತು. ಆದ್ರೆ ಆ ಕನಸನ್ನ ನನಸು ಮಾಡಿರ್ತಕ್ಕಂಥವ್ರು ನಮ್ಮ ದೇಶದ ಗೌರವಾನ್ವಿತ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರು. ಮೂವತ್ತು ಮೂರು ಪರ್ಸೆಂಟ್ ಇವತ್ತು ಹೆಣ್ಣು ಮಕ್ಕಳಿಗೆ ರಿಸರ್ವೇಶನ್ನ ಕೊಡುವ ಮೂಲಕ ಮುಂಬರ್ತಕ್ಕಂಥ ದಿನಗಳಲ್ಲಿ ಹೆಣ್ಣು ಮಕ್ಕಳು ಅತಿ ದೊಡ್ಡ ಸಂಖ್ಯೆಯಲ್ಲಿ ನಾವು ವಿಧಾನಸೌಧದಲ್ಲಿ ಮತ್ತೆ ಸಂಸತ್ನಲ್ಲಿ ಇವತ್ತು ನಮ್ಮ ದೇಶ ಮತ್ತೆ ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಕ್ಕಂಥದ್ದಷ್ಟೇ ಅಲ್ಲ, ನಮ್ಮ ದೇಶ ಮತ್ತೆ ರಾಜ್ಯವನ್ನ ಕಟ್ತಕ್ಕಂಥದಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಶಕ್ತಿಯನ್ನ ತುಂಬಿಕೊಟ್ಟಿರ್ತಕ್ಕಂಥದ್ದು ಒಂದ್ ಕಡೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಇನ್ನೊಂದ್ ಕಡೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿ ಅವರು. ಈಗ ತಾಲೂಕಿನ ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಲ್ಲಿರ್ತಕ್ಕಂಥ ಪ್ರಮುಖ ಮುಖಂಡರುಗಳು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಯರಗೋಡು ಡ್ಯಾಮ್ನ ಎರಡು ಸಾವಿರದ ಆರರಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡ್ತಕ್ಕಂಥದಕ್ಕೆ ಅದರ ಮೂಲಕ ಕುಡಿಯೋ ನೀರಿನ ಯೋಜನೆ ಕೊಡಬೇಕು ಅಂತಕ್ಕಂಥದ್ದು ಒಂದ್ ಕಡೆ ಕೋಲಾರ ಟೌನು ಮತ್ತೆ ಮತ್ತೊಂದ್ ಕಡೆ ಬಂಗಾರಪೇಟೆ ಟೌನು ಮತ್ತೆ ಐವತ್ತಾರು ಹಳ್ಳಿಗಳು ಕೂಡ ಆ ವ್ಯಾಪ್ತಿಗೆ ಶಾಶ್ವತವಾಗಿ ಕುಡಿಯೋ ನೀರಿನ ಯೋಜನೆಗೆ ಇವತ್ತು ಯರಗೋಡ್ ಡ್ಯಾಮ್ನಿಂದ ತಗೊಂಡ್ ಬರ್ಬೇಕು ಅಂತಕ್ಕಂಥದ್ದನ್ನ ಏನು ಸನ್ಮಾನ್ಯ ಕುಮಾರಣ್ಣ ಅವರು ನಿರ್ಧಾರವನ್ನ ಮಾಡಿದ್ರು. ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಹಣವನ್ನ ಇಟ್ಟಿದ್ರು. ಆದ್ರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಎರಡ್ ಸಾವಿರದ ಹದಿನೆಂಟು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋವರೆಗೂ ಕೂಡ ಯರಗೋಡ್ ಡ್ಯಾಮ್ನ ಕಟ್ತಕ್ಕಂಥದಕ್ಕೆ ಬಂದಂತ ಸರ್ಕಾರಗಳು ಯಾವುದೇ ರೀತಿಯಾದಂತ ಕಾಳಜಿ ಆಗ್ಲಿ ಮುತುವರ್ಜಿ ಆಗ್ಲಿ ವಹಿಸಿರ್ಲಿಲ್ಲ. ಆದ್ರೆ ಸನ್ಮಾನ್ಯ ಕುಮಾರಣ್ಣವರೇ ಮತ್ತೊಮ್ಮೆ ಈ ರಾಜ್ಯದ ಎರಡನೇ ಬಾರಿಗಳ ಮುಖ್ಯಮಂತ್ರಿಗಳಾಗಿ ಬಂದ ನಂತರ ಐವತ್ತು ಕೋಟಿ ಹೆಚ್ಚು ಹಣವನ್ನು ಮಂಜೂರು ಮಾಡುವ ಮೂಲಕ ಯರಗೋಡ್ ಡ್ಯಾಮ್ ಭಾಗದಿಂದ ಇವತ್ತು ಏನು ಕೋಲಾರ ತಾಲೂಕಿನಲ್ಲಿ ನಮ್ಮ ಕೋಲಾರ ನಗರ ಮತ್ತೆ ಬಂಗಾರಪೇಟೆ ನಗರದಲ್ಲಿ ಹಾಗೂ ಐವತ್ತಾರು ಗ್ರಾಮಗಳಲ್ಲಿ ಇವತ್ತು ಶಾಶ್ವತವಾಗಿ ಈ ಭಾಗದಲ್ಲಿ ಏನಾದ್ರೂ ಕುಡಿಯೋ ನೀರಿನ ಯೋಜನೆಗೆ ನಾಂದಿಯನ್ನು ಆಡಿರ್ತಕ್ಕಂಥ ನಾಯಕರು ಯಾರಾದ್ರಿದ್ರೆ ಅದು ಸನ್ಮಾನ್ಯ ಕುಮಾರಣ್ಣವರು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಬಹಳ ಜನ ನಮ್ಮ ಮುಖಂಡರುಗಳು ಅದನ್ನ ನೆನೆಸ್ಕೊಳ್ತಾ ಇದ್ರು. ಅಷ್ಟೇ ಅಲ್ಲ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.